ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒಂದರ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಸೊ ಅಂದರೆ ಇಂದು ನಡೆದಂತಹ ನಿಮ್ಮ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ನೀವು ಒಂದ್ಸರಿ ಬರೆದಿರುವಂತಹ ಎಲ್ಲ ಆನ್ಸರ್ಸ್ಗಳು ಕರೆಕ್ಟಾಗಿದೆಯಾ ಅಂತ ಹೇಳಿ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಅಥವಾ ಹೇಳಿಕೆಗೆ ನಾಲ್ಕು ಉತ್ತರಗಳನ್ನು ನೀಡಲಾಗಿದೆ. ಸೊ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಎಂಟು ಪ್ರಶ್ನೆಗಳಿದ್ದಾವೆ. ಮೊದಲನೇ ಪ್ರಶ್ನೆ, ನಾಲ್ಕು ಮತ್ತು ಏಳರ ಮಾಸಹ. ಸೊ ನಾಲ್ಕು ಮತ್ತು ಏಳು ಇವುಗಳೆರಡರ ಮಾಸಹ ಯಾವುದು? ಒಂದಾಗಿರುತ್ತೆ. ಯಾಕೆಂದರೆ ನಾಲ್ಕು ಮತ್ತು ಏಳು ಎರಡರ ಸಾಮಾನ್ಯ ಅಪವರ್ತನ ಯಾವುದಾಗಿರ್ತದೆ ಅಂದರೆ ಒಂದು. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನಲ್ಲಿ ಎ ಒಂದು ಅಂತ ಬರೆದಿರಬೇಕು. ಎರಡನೇದು, ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ. ಸೊ ಈ ಕೊಟ್ಟಿರೋ ಮೂರಲ್ಲಿ ರೇಖಾತ್ಮಕ ಬಹುಪದೋಕ್ತಿಗೆ ಉದಾಹರಣೆ ಯಾವುದಪ್ಪ ಅಂತ ಹೇಳಿದ್ರೆ P of x is equals to x ಆಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, a one x plus b one y plus c one is equal to zero ಮತ್ತು a two x plus b two y plus c two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಗಳಾಗಿವೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಐಕ್ಯಗೊಳ್ಳುವ ರೇಖೆ, ಸಮಾಂತರ ರೇಖೆ, ಅದೇ ರೀತಿ ಛೇದಿಸುವ ರೇಖೆ ಕೊಟ್ಟಿದ್ದಾರೆ. ಸೊ ಇವು ಮೂರರಲ್ಲಿ a one by a two not equal to b one by b two, so ಅದು ಛೇದಿಸುವ ರೇಖೆಗಳಾಗಿವೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಎರಡು x square is equal to three x minus ಐದು ಈ ವರ್ಗ ಸಮೀಕರಣದ ಆದರ್ಶ ರೂಪ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ, ಇದನ್ನು ಕರೆಕ್ಟಾಗಿ ಆದರ್ಶ ರೂಪಕ್ಕೆ ಬರೀಬೇಕು. A x square plus b x plus c is equal to zero, ಅದು ಆದರ್ಶ ರೂಪ. ಸೊ ಆ ಆದರ್ಶ ರೂಪಕ್ಕೆ ಕರೆಕ್ಟಾಗಿ ಬರೆದಾಗ ನಮಗೆ ಸಿಗುವಂಥದ್ದು two x square minus three x plus five is equal to zero. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಹತ್ತು ಕಾಮ ಎಂಟು ಕಾಮ ಆರು ಕಾಮ ನಾಲ್ಕು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಅಂದರೆ ಗೊತ್ತಿದೆ ಮಕ್ಕಳು ನಮಗೆ, a two minus a one ಮಾಡಬೇಕು ಅಥವಾ a three minus a two ಮಾಡಿದ್ರೆ ನಿಮಗೆ ಬರುತ್ತೆ. ಹಾಗಾಗಿ ಇಲ್ಲಿ ಎಂಟರಿಂದ ಹತ್ತನ್ನ ಕಳೆದ್ರೆ ನಮಗೆ ಮೈನಸ್ ಎರಡು ಬರ ರೈಟ್, ಮೈನಸ್ ಎರಡು. ಅದೇ ರೀತಿ ಸಿಕ್ಸ್ ಮೈನಸ್ ಏಯ್ಟ್ ಮಾಡಿದ್ರೆ ಮೈನಸ್ ಟು. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಮೈನಸ್ ಎರಡು ಆಗಿದೆ. ಹಾಗಾಗಿ ಆಪ್ಷನ್ ಬಿ ಮೈನಸ್ ಎರಡು ಅಂತ ಬರೆದಿದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ X Y parallel to B C ಆಗಿದೆ. X is equals to two centimetre, B X is equal to four centimetre ಮತ್ತು A Y is equals to one point five centimetre ಆದರೆ C Y is equals to dash. So ಇಲ್ಲಿ ನೀವು ತೇಲ್ಸ್ನ ನಿಯಮವನ್ನು ಅಪ್ಲೈ ಮಾಡಿದರೆ ಸಾಕು ಮಕ್ಕಳ. ಸೊ ಈಸಿಯಾಗಿ ಕಂಡುಹಿಡ್ಬೋದು.
Two by four is equal, so a by x is equal to b by x, that is equal a by x divided by b by x is equal to a y by y c. So ಹಾಗಾಗಿ two by four is equal to one point five divided by c y ಆಗುತ್ತೆ. ಸೊ ಸೊ ಸಿ ವೈಯನ್ನು ಈ ಕಡೆ ತೆಗೆದುಕೊಂಡ್ರೆ one point five into four divided by two. So ಹಾಗಾಗಿ ನಿಮಗೆ ಸಿಕ್ಸ್ಟಿ ಬರ್ತದೆ. ಸಿಕ್ಸ್ಟಿ ಡಿವೈಡೆಡ್ ಬೈ ಟೂ ಮಾಡಿದ್ರೆ you'll get three point zero centimeter. So that you'll get the option C, three centimeter is the right answer. Next ಏಳನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು. ಸೊ ಈ ಕೊಟ್ಟಿರೋ ಇಷ್ಟರಲ್ಲಿ ಎಕ್ಸ್ ಅಕ್ಷದ ಮೇಲೆ ಬರುವಂಥದ್ದು ತ್ರೀ ಕಾಮ ಝೀರೋ, ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ಎಂಟನೇ ಪ್ರಶ್ನೆ, ಮೂಲ ಬಿಂದುವಿನಿಂದ P of x comma y ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯುವ ಸೂತ್ರ square root of x square plus y square, ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರ. ಇದಿಷ್ಟು ನೀವು ಮಲ್ಟಿಪಲ್ ಚಾಯ್ಸಲ್ಲಿ ಕರೆಕ್ಟಾಗಿ ಬರೆದ್ರೆ ಎಂಟು ಅಂಕ ಸಿಗುತ್ತೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಇಲ್ಲೂ ಸಹ ಎಂಟು ಪ್ರಶ್ನೆಗಳಿದ್ದಾವೆ. ಒಂಬತ್ತನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಘನ ಬಹುಪದೋಕ್ತಿ ಅಂದರೆ ಅಲ್ಲಿ ಮೂರು, ಅದರ ಘಾತ ಮೂರಾಗಿರುತ್ತೆ, ಹಾಗಾಗಿ ಮೂರು ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, y is equals to P of x ಬಹುಪದೋಕ್ತಿಯ ನಕ್ಷೆಯನ್ನು ಕೆಳಗೆ ನೋಡಿ ಪಿ ಆಫ್ ಎಕ್ಸ್ನ ಶೂನ್ಯತೆ ಬರೆಯಿರಿ. ಸೊ ಮೂರು ಶೂನ್ಯತೆ ಹೇಗೆ, ಇಲ್ಲಿ ನೋಡಿ ಒಂದು ಎರಡು ಮೂರು. ಸೊ ಹಾಗಾಗಿ ಪಿ ಆಫ್ ಎಕ್ಸ್ನ ಶೂನ್ಯತೆ ಏನಾಗಿದೆ ಮಕ್ಕಳ, ಮೂರಾಗಿದೆ. ಸೊ ಹಾಗಾಗಿ ನೀವು ಮೂರು ಅಂತ ಬರೆದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿಯ ಎಷ್ಟು ಪರಿಣಾಮ ಹೊಂದಿವೆ? ಸೊ ಸ್ಥಿರ ಜೋಡಿಯು ಒಂದು ಪರಿಣಾ ಪರಿಮಾ ಪರಿಹಾರವನ್ನು ಹೊಂದಿರುವಂಥದ್ದು, ಹಾಗಾಗಿ ನೀವು ಒಂದು ಅಂತ ಬರೆದ್ರೆ ಅಂಕ ಸಿಗುತ್ತೆ. ಸೊ ಅನನ್ಯ ಪರಿಹಾರವನ್ನು ಹೊಂದಿರ್ತದೆ ಅದು. ನೆಕ್ಸ್ಟ್ ಹನ್ನೆರಡನೇದು, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ನಾನು ಇಲ್ಲಿ ಕೊಟ್ಟಿಲ್ಲ ಮಕ್ಕಳ. S n is equals to n into n plus one divided by two. So ಆ ಸೂತ್ರವನ್ನು ನೀವು ಬರೆದಿದ್ರೆ ಒಂದು ಅಂಕ ಸಿಗುತ್ತೆ. ಹದಿಮೂರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎಂ ಎನ್ ಎಲ್ ಸಮರೂಪ ತ್ರಿಭುಜ ಕ್ಯೂ ಪಿ ಆರ್ ಆಗಿದೆ. ಇಲ್ಲಿ ಬಳಸಿರುವ ಸಮರೂಪತೆಯ ನಿಬಂಧನೆಗಳನ್ನು ಹೆಸರಿಸಿ.
ಇಲ್ಲಿ ಯಾವ ಸಮರೂಪತೆಯ ನಿಬಂಧನೆ ಬಳಸಿದ್ದಾರೆ ಅಂತ ಹೇಳಿದ್ರೆ ಬಾಹು ಕೋನ ಬಾಹು, ಸೊ ಅಂದರೆ ಬಾಕೋಬಾ ಸಿದ್ಧಾಂತವನ್ನು ಇಲ್ಲಿ ಬಳಸಿರುವಂಥದ್ದು. ಹಾಗಾಗಿ ನೀವು ಬಾಕೋಬಾ ಸಿದ್ಧಾಂತ ಅಥವಾ ಬಾಹು ಕೋನ ಬಾಹು ಸಿದ್ಧಾಂತ ಅಂತ ಹೇಳಿ ಬರೆದಿದ್ರೆ ನಿಮಗೆ ಸಂಪೂರ್ಣವಾಗಿ ಒಂದು ಅಂಕಗಳು ಸಿಗುತ್ತೆ ಮಕ್ಕಳು.
ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, x of x minus six is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ. ಸೊ ಎಕ್ಸ್ ಏನಾಗುತ್ತೆ, ಆಬ್ವಿಯಸ್ಲಿ ಝೀರೋ ಆಗುತ್ತೆ. X minus six is equal to zero, therefore x is equal to six. ಹಾಗಾಗಿ ಎಕ್ಸ್ ಒಂದು ಝೀರೋ ಮೂಲ, ಇನ್ನೊಂದು ಸಿಕ್ಸ್ ಆಗುತ್ತೆ. ಸೊ ಇಷ್ಟು ಬರೆದ್ರೆ ಒಂದು ಅಂಕ. ನೆಕ್ಸ್ಟ್ ಹದಿನೈದನೇದು, ಎಪ್ಪತ್ತೈದನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಸೊ ನೀವು ಅಪವರ್ತಿಸ್ಬೇಕು. ಎಪ್ಪತ್ತೈದನ್ನ ಮೂರಿಂದ ಭಾಗಿಸಿದ್ರೆ ಮೂರು ಇಪ್ಪತ್ತೈದಲಿ ಎಪ್ಪತ್ತೈದು, ಹಾಗೆ ಐದು ಐದಲಿ ಇಪ್ಪತ್ತೈದು. ಸೊ ಹಾಗಾಗಿ ಮೂರು ಗುಣಿಸು ಐದು ಗುಣಿಸು ಐದು ಅಂತ ಹೇಳಿ ಬರೆದ್ರೆ ಸಾಕು. ನೆಕ್ಸ್ಟ್ ಹದಿನಾರನೇದು ಐದು ಕಾಮ ಎಕ್ಸ್ ಕಾಮ ಹನ್ನೊಂದು ಇವುಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆಯನ್ನು ಕಡೆ ಕಂಡುಹಿಡಿಯಿರಿ. ಸೊ ನೀವಿಲ್ಲಿ ಸಾಮಾನ್ಯ ವ್ಯತ್ಯಾಸ ಮಾಡಿದ್ರೆ ಗೊತ್ತಾಗುತ್ತೆ ಮಕ್ಕಳು. ಹನ್ನೊಂದರಿಂದ ಈ ಸಂಖ್ಯೆನ ಕಳೆದ್ರೆ, ಅದೇ ರೀತಿ ಇದರಿಂದ ಇದನ್ನು ಕಳೆದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಬರಬೇಕು. ಹಾಗಾಗಿ if you are taken eight, so ಎಂಟನ್ನು ತೆಗೆದುಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ಅಥವಾ ನೀವೇನು ಮಾಡಿ ಗೊತ್ತಾ, five plus eleven divided by two ಮಾಡಿ is equal to ಏಯ್ಟೇ ಬರುತ್ತೆ. ಯಾಕಂದರೆ ಹನ್ನೊಂದಕ್ಕೆ ಐದನ್ನು ಕೂಡಿಸಿದ್ರೆ ಹದಿನಾರು, ಎರಡರಿಂದ ಒಂದೂವರೆ ಎಂಟು. ಸೊ ಈ ರೀತಿಯೂ ಸಹ ನೀವು ಮಾಡಿದ್ರೆ ಎಂಟು ಸಿಗುತ್ತೆ. ಸೊ ಇದಿಷ್ಟು ನೀವು ಬರೆದಿದ್ರೆ ನಿಮಗೆ ಅಲ್ಲಿಗೆ ಒಟ್ಟಿಗೆ ಹದಿನಾರು ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳದು ಐದು ಪ್ಲಸ್ ರೂಟ್ ಟು ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಬರೆದಿರ್ತೀರ. ಹದಿನೆಂಟನೇ ಪ್ರಶ್ನೆ ನಾನ್ನೂರ ಮೂವತ್ತೆಂಟು ಮತ್ತು ಆರುನೂರ ಆರನ್ನು ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಐದು ಮತ್ತು ಮೂರರ ಶೂನ್ಯತೆ ಹೊಂದಿರುವ ಬಹುಪದೋಕ್ತಿ ಕೇಳಿದರೆ, ವರ್ಜಿಸುವ ವಿಧಾನವನ್ನು ಕೇಳಿದರೆ. ಸೊ ಈಸಿ ಇದೆ. ನೆಕ್ಸ್ಟ್ ಇಲ್ಲಿ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಮೊದಲ ಪದ ಐದು, ಕೊನೆಯ ಪದ ಮೂವತ್ತೆರಡು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳನ್ನು ಕಂಡುಹಿಡಿಲಿ ಕಡೆಗೆ ಕೇಳಿದ್ದಾರೆ. ಸೊ ಎ ಕೊಟ್ಟಿದ್ದಾರೆ, ಎಲ್ ಕೊಟ್ಟಿದ್ದಾರೆ, ಹಾಗಾಗಿ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ. ಅಥವಾ ಇಲ್ಲಿ ಈ ಪದಗಳನ್ನ ಕೊಟ್ಟು ಮೊತ್ತ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. So S N is equals to N by two into two A plus N minus one into two. So ಆ ಒಂದು ಫಾರ್ಮುಲಾವನ್ನು ಯೂಸ್ ಮಾಡಿ ನೀವು ಆ ಮೊತ್ತವನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ಇಲ್ಲಿ ಇನ್ ಈ ಚಿತ್ರವನ್ನು ಕೊಟ್ಬಿಟ್ಟು ಇದರಲ್ಲಿ B F by E E F is equal to B E by E C parallel ಅಂತ ಸಾಧಿಸಕ್ಕೆ ಕೇಳಿದ್ದಾರೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಹಾಗಾಗಿ ಈಸಿ ಇದೆ ಮಕ್ಕಳ, ನೀವು ಪೇ ಮಾಡಿರ್ತೀರ. ಸೊ ಇಲ್ಲಿ ರೂಟ್ ಒಂದು ಅಭಾಗಲಬ್ಧ ಸಂಖ್ಯೆ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿಗೆ ಲಾಸಹ ಮಾಸಹ ಕಂಡುಹಿಡಿಯಿರಿ. ಸೊ ಈಸಿ ಇದೆ ಮಕ್ಕಳ ಕ್ವಶನ್ ಪೇಪರು. ಸೊ ಇದರ ಸಂಪೂರ್ಣ ಉತ್ತರಗಳು ನಾನು ನಿಮಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ, ಅಥವಾ ಎಲ್ಲ ಸಬ್ಜೆಕ್ಟ್ ಆದ ನಂತರ ಎಲ್ಲ ಕೀ ಆನ್ಸರ್ಸ್ಗಳನ್ನು ನಿಮಗೆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ, ಎಲ್ಲ ಪಿ ಡಿ ಎಫ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ನೀವು ನಿಮ್ಮ ನೆಕ್ಸ್ಟ್ ನಿಮ್ಮ ಕಮ್ ನೆಕ್ಸ್ಟ್ ಬರುವಂಥ ಕಮಿಂಗ್ ಫೈನಲ್ ಎಕ್ಸಾಮ್ಗೆಲ್ಲ ಈ ಒಂದು ಕ್ವಶನ್ ಪೇಪರು ಸಹ ಯೂಸ್ ಆಗುತ್ತೆ. ಯಾಕೆಂದರೆ ಬೋರ್ಡಿಂದಲೇ ಬಿಟ್ಟಿರೋದ್ರಿಂದ ಈ ಟೈಪ್ಸಲ್ಲೇ ಕ್ವಶನ್ಸ್ ಬರೋದ್ರಿಂದ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ನಡೆಯುವಂತಹ ನಿಮ್ಮ ವಿಜ್ಞಾನ ವಿಷಯಕ್ಕೆ ಹಲವಾರು ಕ್ವಶನ್ ಪೇಪರ್ಸ್ಗಳನ್ನ ಮಾಡಿದ್ದೀನಿ ಮಕ್ಕಳ. ಸೊ ಆ ವಿಡಿಯೋವನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.